ಹಲೋ ಹಾಯ್ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ ಅಂತ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಇವತ್ತು ಸ್ಟಡ್ ಇಯರಿಂಗ್ಸಲ್ಲಿ new pattern new variety of ಸ್ಟಡ್ಸ್ನ ನಾನು ನಿಮಗೆ ಪ್ರೊವೈಡ್ ಮಾಡ್ತೇನೆ. ನಾನು ಫಸ್ಟು ವೀಡಿಯೋನ ನೋಡಿದರೆ ಗೊತ್ತಾಗುತ್ತೆ. ಅದಕ್ಕಿಂತ ಈ ಥರ ನಾರ್ಮಲ್ ಈ ಈ ಸ್ಟಡ್ಡಿಂದ ಸ್ಟಾರ್ಟ್ ಆಗಿದ್ದು, ಬಟ್ ಇವಾಗ ಈ ಥರ ಅಲ್ಲ, ಇನ್ನೂ ಸ್ವಲ್ಪ ಟ್ರೆಂಡಿಂಗ್ ಆಗಿರೋದು ಸ್ಟಡ್ಸ್ನ ನಿಮಗೆ ತೋರ್ಸೋಕ್ಕೆ ಬಂದಿರೋದು. ತುಂಬ ಚೆನ್ನಾಗಿರೋದು ವೆರೈಟಿ ಆಫ್ ಸ್ಟಡ್ಸ್ ಇದು. ತುಂಬ ನಕ್ಷಿ ಡಿಸೈನ್ಸು ವೆರೈಟಿಯಾಗಿ, ಅಂದರೆ ಕಮ್ಮಿ gram three to four five ಗ್ರಾಮ್ಸಲ್ಲಿ ಬರುವಂಥ ಸ್ಟಡ್ಸ್ನ ಇಯರಿಂಗ್ಸ್ ಇವೆಲ್ಲ ಆಗಿರುತ್ತೆ. ತುಂಬ ಯುನೀಕ್ ಅಂತಲೇ ಹೇಳ್ಬೋದು. ತುಂಬ ಡಿಫ್ರೆಂಟ್ ಪರ್ಲ್ಸಲ್ಲಿ ಮತ್ತು ಎಂಬ್ರಾಯ್ಡ್ಸಲ್ಲಿ ಮತ್ತು ಸ್ಟೋನ್ಸಲ್ಲಿ ಎಲ್ಲ ಎಲ್ಲ ಥರದ್ದು ನಾನು ಇಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಪ್ಲೀಸ್ ನೋಡಿ, ಒಂದ್ಸರಿ ಟ್ರೈ ಮಾಡಿ. ಡಿಫ್ರೆಂಟ್ ಆಗಿರೋ ಇಯರಿಂಗ್ಸ್ ಕಲೆಕ್ಷನ್ಸು, ಡಿಸೈನ್ಸು ಮತ್ತು ಪ್ಯಾಟ್ರನ್ಸು ಎಲ್ಲನೂ ಅಷ್ಟು ಡಿಫ್ರೆಂಟ್ ಆಗಿರೋದು ಇಯರಿಂಗ್ಸ್ ಕಲೆಕ್ಷನ್ ಆಗಿರುತ್ತೆ ಇದು. ನನ್ನ ವೀಡಿಯೋವನ್ನು ನೀವು ಕೊನೆಯವರೆಗೂ ನೋಡದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು, ಅಂದರೆ ಡೈಲಿ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ gold gold ಜ್ಯುವೆಲರಿ ಏನಿರುತ್ತೋ ಅದೆಲ್ಲ ಡಿಫ್ರೆಂಟ್ ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡ್ತೀನಿ. ನಾನು ಮೊನ್ನೆ ಹೇಳ್ದಂಗೆ ನಾನು ಹಾಕುವಂಥ ಡಿಸೈನ್ಸು ಇವಾಗ ಟ್ರೆಂಡಿಂಗ್ ಆಗಿದ್ದೆ, ನೆಕ್ಸ್ಟ್ ಟ್ರೆಂಡ್ ಯಾವ ಬರುತ್ತೆ ಅನ್ನೋಂಥರ ಆ ಥರ ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡಿರೋದು. ಬೇಕಾದರೆ ನೀವು ಒಂದು ಸತಿ ನನ್ನ ಫುಲ್ಲು ವೀಡಿಯೋ ಕೊನೆವರೆಗೂ ನೋಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿದ್ರೆ ಯಾರು ನೋಡ್ತಾ ಇದ್ದಾರೋ ವೀಡಿಯೋನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅವಾಗ ನಾನು ಇನ್ನೂ ಬೇರೆ ಬೇರೆ ಡಿಸೈನ್ಸ್ ನಾನು ಅಪ್ಲೋಡ್ ಮಾಡೋದಕ್ಕೆ ನನಗೂ ಎಂಕರೇಜ್ಮೆಂಟ್ ಅನ್ನೋದು ಸಿಗುತ್ತೆ. ಇದೇ ಥರ ನಿಮಗೆ ಡಿಸೈನ್ಸ್ ಯಾವುದಾದ್ರೂ ಡಿಸೈನ್ಸ್ ಬೇಕಾಗಿದ್ದರೆ ಪ್ಲೀಸ್ ನನ್ನ ಕಾಮೆಂಟಲ್ಲಿ ಹೇಳಿ, ನಾನು ಆ ಥರ ಡಿಸೈನ್ಸ್ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ತುಂಬ ಯುನೀಕ್ ಅಂತ ಇರುವಂಥ ಡಿಸೈನ್ಸು ಮತ್ತು ಪ್ಯಾಟ್ರನ್ಸು, ಯಾಕಂದರೆ ಕೆಲವ್ರಿಗೆ ದೇವ್ರು ಇಲ್ದಿರೋ ಆ ಥರ ಡಿಸೈನ್ಸ್ ಇಷ್ಟ ಆಗುತ್ತೆ. ಆ ಥರವ್ರಿಗೂ ಸ್ಟಡ್ಸ್ನ ನಾನು ಡಿಫ್ರೆಂಟ್ ಡಿಸೈನ್ಸಲ್ಲಿ ಡಿಫ್ರೆಂಟ್ ಪ್ಯಾಟ್ರನಲ್ಲಿ, ಕೆಲವ್ರಿಗೆ ಅಂದರೆ ಎಲ್ಲರಿಗೂ ಮುಖಕ್ಕೂ ಸೂಟಬಲ್ ಆಗೋ ಥರದ ಇಯರಿಂಗ್ಸ್ ಕಲೆಕ್ಷನನ್ನು ಅಪ್ಲೋಡ್ ಮಾಡಿದ್ದೀನಿ. ಇವಾಗ ಟ್ರೆಂಡಲ್ಲಿ ಬರೀತಾರ ನವಿಲು ಮತ್ತು ಕೃಷ್ಣ ಈ ಥರ ಟ್ರೆಂಡ್ ನಡೀತಾ ಇರೋದು ಅಂಥದ್ದು. ಅದೇ ಥರದ್ರಲ್ಲಿ ನಮಗೆ ಡಿಫ್ರೆಂಟ್ ಆಗಿರೋ ಅಂಥ ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡಿರೋದು. ತುಂಬ ಯುನೀಕ್ ಆಗಿರುತ್ತೆ, ತುಂಬ ಡಿಫ್ರೆಂಟ್ ಆಗಿರುತ್ತೆ. ಮತ್ತು ನಿಮಗೆ ಅಂದರೆ ಎಲ್ಲೂ ರೆಗ್ಯುಲರಾಗಿ ನೀವು ನೋಡೋ ಥರ ಡಿಸೈನ್ಸ್ ಅಂತೂ ಒಂದು ಇಲ್ಲ. ನಿಮ್ಗೆ ಆ ಥರ ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಒಂದು ಡಿಸೈನ್ಸು ಒಂದಕ್ಕೊಂದಕ್ಕೆ ಮ್ಯಾಚ್ ಆಗದಿರೋ ಥರದ ಡಿಸೈನ್ಸೇ ಆಗಿರುತ್ತೆ. ಯಾಕಂದರೆ ನಾವು ಸಣ್ಣ ಏಜಿಂದ ಹಿಡಿದು ದೊಡ್ಡವ್ರವರೆಗೂ ಯಾವ ಥರ ಡಿಸೈನ್ಸ್, ಯಾಕಂದರೆ ನಾವು ಫಸ್ಟ್ ಕಾಲದಲ್ಲೆಲ್ಲನೂ ದೊಡ್ಡ ಇಯರಿಂಗ್ಸ್ ಅಂದರೆ ಅಗಲ ಇರೋ ಇಯರಿಂಗ್ಸ್ ಅಂದರೆ ಏಜ್ ಆಗಿರೋರು ಹಾಕ್ಕೊಬೋದು ಅಂತಾರೆ, ಆ ಥರ ಎಲ್ಲ ಇತ್ತು. ಬಟ್ ಇವಾಗ ಆ ಥರ ಯಾವುದೂ ಇಲ್ಲ. ನಮಗೆ ಮಾ ನಾರ್ಮಲ್ಲಾಗಿ ಇವಾಗ ಹೆಂಗೆ ಏಜ್ ಅವ್ರಿಗೂ ರೇಷ್ಮೆ ಸೀರೆಗೆಲ್ಲ ಈ ಥರ ದೊಡ್ಡ ಇಯರಿಂಗ್ಸ್ ಹಾಕಿಬಿಟ್ಟು ಅದಕ್ಕೆ ಮಾಟಿ ಒಂದನ್ನು ಪೇರಪ್ ಮಾಡಿದ್ರೆ ಅದು ತು ಲುಕ್ಕೇ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಪರ್ಲ್ ಮಾಟ್ಲಿ ಇಲ್ಲಾಂದರೆ ನಾರ್ಮಲ್ ಸ್ಟೋನು, ಕೆಲವ್ರಿಗೆ ನಕ್ಷಿನೇ ಹಾಕ್ತಾರೆ, ಅದು ಡಿಪೆಂಡ್ಸ್ ಅಪಾನ್ ಯುವರ್ಸ್. ಆ ಥರ ಇಯರಿಂಗ್ಸ್ಗೆ ನಾವು ಈ ಥರ ಹಾಕೋದ್ರಿಂದ ಇವಾಗ ಟ್ರೆಂಡ್ ಅದನ್ನು ನಾವು ಫಾಲೋ ಮಾಡ್ತೀವಿ. ಯಾಕಂದರೆ ಅದು ಆಗಿನ ಕಾಲದಿಂದನೂ ಬಂದಿರೋಂಥ ಟ್ರೆಂಡನ್ನ ನಾವು ಇವಾಗ ಮತ್ತೆ ರಿಪೀಟ್ ರೀಪೀಟ್ ಆಗ್ತಾ ಇರೋವಂಥದ್ದು. ನಕ್ಷಿ ಡಿಸೈನ್ಸಲ್ಲಿನೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗೆ ಅಗಲವಾಗಿರೋ ಇಯರಿಂಗ್ಸ್ಗೆ ಮತ್ತು ಹಿಂದೆ ಮಾಟೆ ಹಾಕ್ಕೊಳೋದ್ರಿಂದ ತುಂಬ ಲುಕ್ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಬ್ಯೂಟಿಫುಲ್ಲಾಗೂ ಕಾಣಿಸುತ್ತೆ. ಮತ್ತು ರೇಷ್ಮೆ ಸೀರೆಗೆ ಆಗಲಿ ನಾರ್ಮಲ್ ಸೀರೆಯಲ್ಲಿ ಯಾವ ಎಲ್ಲದಕ್ಕೂ ಪರ್ಫೆಕ್ಟ್ಲಿ ಮ್ಯಾಚ್ ಆಗೋ ಥರ ಮ್ಯಾಚ್ ಆಗುತ್ತೆ. ಮತ್ತು ಒಂದು ಅಕೇಶನ್ಗೂ ಅಷ್ಟೇ, ನೀವು ನಾರ್ಮಲಾಗಿ ಡೈಲಿ ಜುಮ್ಕ ಆ ಥರ ಬಿಟ್ಟು ಈ ಥರನೂ ಒಂದು ಸತಿ ಟ್ರೈ ಮಾಡಿ. ಇಲ್ಲ ಚಾಂಬಾಲಿ ಇದ್ರೂ ಚಾಂಬಾಲಿ ಗೆಜ್ಜೆ ಮಾಟ್ಲಿ ಅಂತಾರಲ್ಲ, ಆ ಥರ ಇಯರಿಂಗ್ ಆ ಥರನೂ ಅದಕ್ಕೆ ಪೇರಪ್ ಮಾಡಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ. ಡಿಪೆಂಡ್ಸ್ ಅಪಾನ್, ಇಲ್ಲ ಮಾಟ್ಲಿ ಅಂದ್ರೂ ಉದ್ದ ಬರೋದು, ಶಾರ್ಟ್ ಮತ್ತು ಬ್ಯಾಕ್ ಹಾಕ್ಕೊಳೋದು, ಈ ಥರ ಡಿಫ್ರೆಂಟ್ ತ್ರೀ ಟೈಪ್ಸ್ ಬರುತ್ತೆ. ಅದರಲ್ಲಿ ಯಾವುದಾದ್ರೂ ಒಂದು ಪೇರಪ್ ಮಾಡಿದ್ರೂ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಯಾಕಂದರೆ ಒಂದು ಸರಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಎಷ್ಟು ಎಷ್ಟು ಚೆನ್ನಾಗಿರುತ್ತೋ ಅನ್ನೋ ಲುಕ್ಕು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ನನಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನ್ನ ಹತ್ರನೂ ಸಮೇತ ಒಂದು ಪೇರ್ ಇದೆ ಆ ಥರ. ಅಂದರೆ ನಾವು ಡಿಫ್ರೆಂಟಾಗಿ ಯಾವಾಗೂ ಜುಮ್ಕ ಇಲ್ಲಾಂದರೆ ನಾರ್ಮಲ್ಲು ಚಾಂಬಾಲಿ ಥರ ಬರೋದು ಆ ಥರ ಬಿಟ್ಟು ಇನ್ನೂ ಏನಾರ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು, ಇನ್ನೂ ಯಾವ ಥರ ಇನ್ನೂ ಚೆನ್ನಾಗಿ ಕಾಣಿಸ್ಬೇಕು, ಇನ್ನೂ ಯಾವುದೇ ಆದರೆ ಇನ್ನೂ ಅದಕ್ಕೆ ಇವಾಗ ಬಂದಿರೋ ಥರದ್ದು ಆ ಥರ ದೊಡ್ಡ ಇಯರಿಂಗ್ಸ್ ಹಾಕ್ಕೊಂಡು ಮೇಲೆ ಮಾಟ್ಲಿ ಹಾಕ್ಕೊಂಡು ಹಿಂದೆ ಮಾಮೂಲಿ ಹೆವಿಯಾಗಿ ಚಾಂಬಾಲಿ ಥರ ಬರುತ್ತೆ. ಚಾಂಬಾಲಿ ಅಲ್ಲ, ಜುಮ್ಕಾಗೆ ಹಾಕ್ಕೊತಿರಲ್ಲ ಆ ಥರ ಹಿಂದೆ ಹಾಕ್ಕೊತಿರಲ್ಲ ಮಾಟ್ಲಿ, ಆ ಥರದ್ದು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ, ಹೆವಿಯಾಗೂ ಕಾಣಿಸುತ್ತೆ. ಮತ್ತು ಇವಾಗ ಈ ಥರ ನಕ್ಷಿ ಡಿಸೈನ್ಸ್ಗೆ ಜುಮ್ಕಾಸುನು, ಜುಮ್ಕಾಸ್ ಅಂದರೆ ಇದಕ್ಕೆ ಸ್ಪೆಷಲೈಸ್ ಆಗಿ ಜುಮ್ಕಾಸು ಬರ್ತಿದೆ. ನಿಮ್ಗೆ ಬೇಕಂದರೆ ನನಗೆ ಕಮೆಂಟಲ್ಲಿ ಹೇಳಿ, ನಾನು ಆ ಥರ ಜುಮ್ಕಾಸನ್ನ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ಅದು ಅದಕ್ಕೆ ಮ್ಯಾಚ್ ರಿಮೂವಬಲ್ಲು ಬರುತ್ತೆ, ಎಲ್ಲ ಅದರೊಳಗಡೆನೆ ಬರುವಂಥದ್ದು ಬರುತ್ತೆ. ಯಾಕಂದರೆ ನಾರ್ಮಲ್ ಜು ವಾಲೆ ಜುಮ್ಕಿಗಿಂತನೂ ಇದನ್ನು ಸ್ವಲ್ಪ ಡಿಫ್ರೆಂಟಾಗಿ ಬರುತ್ತೆ. ಆ ಥರ ಜುಮ್ಕ ಇವಾಗ ಟ್ರೆಂಡು ನೆಕ್ಸ್ಟು ಬರುವಂಥದ್ದು ಆಗಿರುತ್ತೆ ಇದು. ಆ ಥರ ನಮಗೆ ಪೇರಪ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನೀವು ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ನೋಡಿ ಮಾಡ್ಕೊಳ್ಳಿ. ಮತ್ತು ನನ್ನ ವೀಡಿಯೋನ ನೀವು ಕೊನೆವರೆಗೂ ನೋಡಿದ್ರೆ ನಿಮ್ಗೆ ಯಾವ ಥರ ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ ಅನ್ನೋದನ್ನು ಸಮೇತ ಗೊತ್ತಾಗುತ್ತೆ. ನೀವು ಅರ್ಧದಲ್ಲೇ ಮಾ ನೋಡಿದ್ರೆ ಅಂದರೆ ಪೂರ್ತಿ ನೋಡಿದ್ರೆ ಎಷ್ಟು ಅಂದರೆ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರೋ ಡಿಸೈನ್ಸು, ಒಂದಕ್ಕಿಂತ ಒಂದು ಯುನಿಕ್ ಆಗಿರೋ ಡಿಸೈನ್ಸು. ಇವಾಗಿರೋ gold ರೇಟಲ್ಲಿ ನಿಯರ್ ಬೈ ತರ್ಟೀನ್ ತೌಸಂಡ್ ಆಗಿದೆ. ಇವಾಗಿರೋ gold ರೇಟಲ್ಲಿ ನಮಗೆ ಟೆನ್ ಗ್ರಾಮ್ಸು ಟ್ವೆಂಟಿ ಗ್ರಾಮ್ಸ್ ಮಾಡಿಸ್ಕೊಳಕ್ಕಾಗೋದಿಲ್ಲ. ಅದೇ ತ್ರೀ ಟು ಫೋರ್ ಗ್ರಾಮ್ಸಲ್ಲಿ ಹೆವಿಯಾಗಿರೋ ಡಿಸೈನ್ಸ್ನ ನೀವು ಅದನ್ನೇ ನೀವು ಹೆವಿಯಾಗೂ ಮಾಡಿಸ್ಕೋಬೋದು, ಬಟ್ ಲೈಟ್ ವೇಟಲ್ಲೂ ಮಾಡಿಸ್ಕೋಬೋದು. ಆ ಥರ ಈ ನೋಡಿ ಪರ್ಲಲ್ಲಿ ಈ ಥರ ಇಯರಿಂಗ್ಸ್ನ ಫೋರ್ ಗ್ರಾಮ್ ತ್ರೀ ಗ್ರಾಮ್ಸಲ್ಲೇ ಮಾಡಿಸ್ಕೋಬೋದು. ಅದು ಯೂನಿಕಾಗೂ ಕಾಣಿಸುತ್ತೆ ಮತ್ತು ಹೆವಿಯಾಗೂ ಕಾಣಿಸುತ್ತೆ. ನಿಮ್ಗೆ ಆ ಥರ ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡೋದು. ಯಾಕಂದರೆ ಇದು ಓಪನ್ ಲಕ್ಷ್ಮಿ ಓಪನ್ ಡಿಸೈನ್ಸ್ ಅಂತಲೇ ಹೇಳ್ಬೋದು. ಓಪನ್ ಡಿಸೈನ್ಸಲ್ಲಿ ಏನು ಗೊತ್ತಾ, ಮತ್ತು ಓಪನ್ ಆಗಿರುತ್ತೆ, ಬಟ್ ಅದು ಅಗಲವಾಗಿರುತ್ತೆ, ಆವಾಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ gold ಸಮೇತ ಕಮ್ಮಿ ಬೀಳುತ್ತೆ. ಆ ಥರದ್ದು ಡಿಸೈನ್ಸ್ನ ನಾನು ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ ಇರ್ತೀನಿ ನಿಮಗೆ. ಅದಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ ಪ್ಲೀಸ್, ಶೇರ್ ಮಾಡಿ ಮತ್ತು ಕೊನೆವರೆಗೂ ನೋಡಿ. ಇದೇ ನನ್ನ ರಿಕ್ವೆಸ್ಟು. Thank you.